Renukaswamy ಕೊಲೆಗೆ ಆ ಒಂದು ಸಂದೇಶ ಕಾರಣ ಅಂತ ಹೇಳಲಾಗ್ತಿದೆ. ಆದ್ರೆ ಆ ರೀತಿಯ ಮೆಸೇಜ್ ಕಳಿಸಿದ್ದು ರೇಣುಕಾಸ್ವಾಮಿನೇನಾ? ಅದು ಗೊತ್ತಾಗ್ಬೇಕು ಅಂದ್ರೆ ಫೇಕ್ ಐಡಿ ಕ್ರಿಯೇಟ್ ಮಾಡಿದ್ದು ಗೊತ್ತಾಗ್ಬೇಕು. ಅದಕ್ಕೆ ಮೊಬೈಲ್ ಬೇಕು, ಆದ್ರೆ ಮೊಬೈಲ್ ಇಲ್ಲ. ಈಗ ತನಿಖೆ ಹೇಗೆ ಮಾಡ್ತಾರೆ ಇಲ್ಲಿದೆ ನೋಡಿ.
ಸ್ವಾಮಿ ಮೆಸೇಜ್ಗಾಗಿ ಖಾಕಿ ಇನ್ಸ್ಟಾ ಮೊರೆ. ಡೂಪ್ಲಿಕೇಟ್ ಸಿಮ್ನಲ್ಲೂ ಸಿಕ್ತಿಲ್ಲ ಸ್ವಾಮಿ ಸಂದೇಶ. ರೇಣುಕಾಸ್ವಾಮಿ ಕೊಲೆಗೆ ಕಾರಣ ಎನ್ನಲಾಗ್ತಿರೋ ಫೋಟೋ ಮೆಸೇಜ್ ಪೊಲೀಸರಿಗೆ ಸಿಕ್ತಿಲ್ಲ. ಪೊಲೀಸರು ಪ್ರಕರಣ ಸಂಬಂಧ ಈವರೆಗೂ ನೂರ ಅರವತ್ತಕ್ಕೂ ಹೆಚ್ಚು ಸಾಕ್ಷ್ಯ ಸಂಗ್ರಹಿಸಿದ್ದಾರೆ. ಮತ್ತಷ್ಟು ಸಾಕ್ಷ್ಯ ಕಲೆ ಹಾಕಲು ಆರೋಪಿಗಳ ಮೊಬೈಲ್ಗಳನ್ನ ಪರಿಶೀಲಿಸುತ್ತಿದ್ದಾರೆ. ಪವಿತ್ರ ಗೌಡಗೆ ಇನ್ಸ್ಟಾಗ್ರಾಂ ಮೂಲಕ ರೇಣುಕಾಸ್ವಾಮಿ ಮೆಸೇಜ್ ಮಾಡಿದ್ದ ಎನ್ನಲಾಗ್ತಿರೋ ಮೆಸೇಜ್ ಕಲೆ ಹಾಕಲು ಯತ್ನಿಸಿದ್ದಾರೆ. ಎರಡು ದಿನಗಳ ಹಿಂದೆಯಷ್ಟೇ ಕೊಲೆಯಾದ ರೇಣುಕಾಸ್ವಾಮಿ ಮೊಬೈಲ್ನ ಡೂಪ್ಲಿಕೇಟ್ ಸಿಮ್ ಪಡೆದಿದ್ರು. ಅದನ್ನ ಡಿವೈಸ್ಗೆ ಹಾಕಿ ಆ್ಯಪ್ಗಳ ರಿಟ್ರೀವ್ ಮಾಡೋಕೆ ಯತ್ನಿಸಿದ್ದಾರೆ. ಆದರೆ ಇನ್ಸ್ಟಾಗ್ರಾಮ್ ಅಕೌಂಟ್ ಡಿಲೀಟ್ ಮಾಡಿದ್ರಿಂದ ಯಾವುದೇ ಮೆಸೇಜ್ ರಿಟ್ರೀವ್ ಆಗಿಲ್ಲ. ಹೀಗಾಗಿ ರೇಣುಕಾಸ್ವಾಮಿ ಬಳಕೆ ಮಾಡ್ತಿದ್ದ ಒರಿಜಿನಲ್ ಅಕೌಂಟ್ ಜೊತೆಗೆ ನಕಲಿ ಅಕೌಂಟ್ ಲಿಂಕ್ ಬಗ್ಗೆಯೂ ಯಾವುದೇ ಮೆಸೇಜ್ ಸಿಕ್ಕಿಲ್ಲ. ನಕಲಿ ಅಕೌಂಟ್ ರೇಣುಕಾಸ್ವಾಮಿಗೆ ಸೇರಿದ್ದು ಅನ್ನೋದಕ್ಕೆ ಯಾವುದೇ ಸಾಕ್ಷ್ಯ ಸಿಕ್ಕಿಲ್ಲ. ಹೀಗಾಗಿ ಯಾವ ಅಕೌಂಟ್ನಿಂದ ಮೆಸೇಜ್ ಮಾಡಿದ್ದ ಹಾಗೂ ಯಾವ ರೀತಿ ಮೆಸೇಜ್ ಮಾಡಿದ್ದ ಅನ್ನೋ ಮಾಹಿತಿ ಕಲೆ ಹಾಕಲು ಪೊಲೀಸರು ಮುಂದಾಗಿದ್ದಾರೆ. ಇನ್ಸ್ಟಾಗ್ರಾಂ ಸಂಸ್ಥೆಗೆ ಪತ್ರ ಬರೆದು ಮಾಹಿತಿಗಾಗಿ ಪೊಲೀಸರು ಮನವಿ ಮಾಡಿದ್ದಾರೆ. ಕೊಲೆ ಕೇಸಿಂದ ಎಸ್ಕೇಪ್ ಆಗೋದಕ್ಕೆ ದರ್ಶನ್ ಮನೆಯಲ್ಲಿಟ್ಟ ಎಪ್ಪತ್ತು ಲಕ್ಷ ಜಪ್ತಿ ಮಾಡಿದ್ದಾರೆ ಪೊಲೀಸರು. ಇದೇ ಹಣದ ವಿಚಾರವಾಗಿ IT ಇಲಾಖೆಗೂ ಪೊಲೀಸರು ಪತ್ರ ಬರೆದಿದ್ದಾರೆ. ದೊಡ್ಡ ಮೊತ್ತದ ಹಣದ ಮೂಲದ ಬಗ್ಗೆ ತನಿಖೆ ನಡೆಸುವಂತೆ ಮನವಿ ಮಾಡಿದ್ದಾರೆ. ಗಿರಿನಗರದ ಮನೆಯಲ್ಲೇ ಹಣ ಹಂಚಿದ್ದ ಪ್ರದೋಷ್. ರೇಣುಕಾಸ್ವಾಮಿ ಕೊಲೆ ಬಳಿಕ ಮೃತದೇಹವನ್ನ ಸುಮನಹಳ್ಳಿ ರಾಜಕಾಲುವೆ ಬಳಿ ಬಿಸಾಡಿದ್ದ ಆರೋಪಿಗಳು ನೇರವಾಗಿ ಗಿರಿನಗರದ ಪ್ರದೋಷ್ ಮನೆಗೆ ಹೋಗಿದ್ರು. ಅಷ್ಟೊತ್ತಿಗೆ ದರ್ಶನ್ನಿಂದ ಮೂವತ್ತು ಲಕ್ಷ ಹಣ ಪಡೆದಿದ್ದ ಪ್ರದೋಷ್ ಕಾರ್ತಿಕ್ ಆಲಿಯಾಸ್ ಕಪ್ಪೆ, ನಿಖಿಲ್ ನಾಯಕ್, ಕೇಶವಮೂರ್ತಿ ಹಾಗೂ ರವಿಶಂಕರ್ಗೆ ತಲಾ ಐದೈದು ಲಕ್ಷ ಹಣ ನೀಡಿದ್ದ. ಪ್ರದೋಷ್ ನಿವಾಸದ ಸಿಸಿಟಿವಿ ಪರಿಶೀಲನೆ ಮಾಡಿದಾಗ ಆರೋಪಿಗಳು ಬಂದು ಭೇಟಿಯಾಗಿರೋ ದೃಶ್ಯ ಸೆರೆಯಾಗಿದೆ. ಇದೆಲ್ಲದರ ಮಧ್ಯೆ ಮರ್ಡರ್ ರೇಣುಕಾಸ್ವಾಮಿ ಹೆಸರಲ್ಲಿ ವಿಕಿಪೀಡಿಯಾ ಪೇಜ್ ಓಪನ್ ಆಗಿದೆ. ದರ್ಶನ್ ಪಾರ್ಟ್ನರ್ ಪವಿತ್ರ ಅವರಿಗೆ ಮೆಸೇಜ್ ಮಾಡಿದ್ದಕ್ಕೆ ಹಲ್ಲೆ ಮಾಡಿ ಕೊಲೆ ಮಾಡಲಾಗಿದೆ ಅಂತ ಉಲ್ಲೇಖ ಮಾಡಲಾಗಿದೆ. ಒಟ್ಟಾರೆ ಡಿ ಗ್ಯಾಂಗ್ ಜೈಲ್ ಸೇರಿದ್ರೂ ಪೊಲೀಸರು ಮಾತ್ರ ಪ್ರಕರಣದ ತನಿಖೆ ಮುಂದುವರೆಸಿದೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಮತ್ಯಾವ ರಹಸ್ಯಗಳು ಹೊರಬರ್ತಾವೋ ಕಾದು ನೋಡಬೇಕಿದೆ. Manjunath N, crime bureau, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.